ಶಾಲೆಗೆ ಹೋಗಪ್ಪ.
ಏ, ನೀ ಎಲ್ಲಿಯ? ನಾವಾಗ್ಲೇ ತಯಾರು.
ಕರ ಕರೆಯ, ನನ್ನ ಮೆಟ್ಟು ಸಿಗಲಿಲ್ಲವಾ?
ಏನು, ನಿನ್ನ ಮೆಟ್ಟು ಸಿಗಲಿಲ್ಲವಾ? ನೀನು ಎಲ್ಲಿ ರಾತ್ರಿ ಕೊಡಿಯ ಬಗ್ಗೆ ಹೋಗಿದ್ಯಾ?
ಏ, ಕೋಳಿ ಹಬ್ಬಕ್ಕೆ ಅಲ್ಲವಾ. ಈಗೋ ನನ್ನ ಒಂದು ಮೆಟ್ಟು ನನ್ನ ಅಣ್ಣನ ಹತ್ತಿರ ಆಯ್ತಾ, ಇನ್ನೊಂದು ಮೆಟ್ಟು ಪಕ್ಕದ ಮನೆಯವರ ಹತ್ತಿರ. ಅವರಿಬ್ಬರು ಜಗಳವಾಡುವುದಾ? ಅವರು ಮೆಟ್ಟು ಯಾವಾಗ ಬಿಸಾಡುತ್ತಾರೆ ಅಂತ ಕಾಯುತ್ತಿದ್ದೆ. ಕೊನೆಗೂ ಬಿಸಾಡಿದ್ರಲ್ಲ, ಪಕ್ಕನೆ ಹಾಕಿಕೊಂಡು ಓಡಿ ಬಂದೆ.
ಸರಿ, ನಿನ್ನ ಮೆಟ್ಟಿನ ಕತೆ ಬಿಡು. ಇವತ್ತು ಶಾಲೆಗೆ ಬೇಗ ಬರ್ಲಿಕ್ಕೆ ಹೇಳಿದಾರಲ್ಲ.
ಯಾಕೆ?
ಶಾಲೆಯಲ್ಲಿ ಇವತ್ತು ಹಾಲು ಕೊಡ್ತಾರಲ್ಲ.
ಏ, ಹಾಲು ಕುಡಿಯಲು ಬರೀ ಬೇಜಾರ.
ಏ, ನನಗೂ. ಆದ್ರೆ ನಮ್ಮ ಹೆಡ್ ಮಾಸ್ಟ್ರು ಇವತ್ತು ಬಾದಾಮಿ ಹಾಲು ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಆಯ್ತಾ? ಹಾಗಾಗಿ ಒಂದು ಲೋಟ ಕುಡಿಯಬಹುದು.
ಹಾಗಾದರೆ ನಾನು ಒಂದು ಲೋಟ ಕುಡಿಯುತ್ತೇನೆ.
ಏ, ಅಲ್ಲಿ ನೋಡು, ಸಂಜೆ ಮಂಜು ಬಂದ್ರು.
ಏ ರಾಜು, ಶಾಲೆಗೆ ಹೋಗುವ?
ಏ, ನೀವೆಲ್ಲಿಯ? ಶಾಲೆಗೆ ಬೇಗ ಬರ್ಲಿಕ್ಕೆ ಹೇಳಿದಾರಲ್ಲ.
ಯಾಕೆ?
ಶಾಲೆಯಲ್ಲಿ ಬಾದಾಮಿ ಹಾಲು ಇದೆಯಲ್ಲ.
ಏ ಮಂಜು, ಬೆಳಿಗ್ಗೆ ಬಾದಾಮಿ ಹಾಲು, ಮಧ್ಯಾಹ್ನ ಬಿಸಿ ಊಟ, ಮೊಟ್ಟೆ, ಚಿಕ್ಕಿ ತಗೋ, ಗಮ್ಮತ್ತೆ ಗಮ್ಮತ್ತು.
ಏ ಸಂಜು, ನಾನು ಈ ವರ್ಷ ಫೇಲ್ ಆಗ್ತೇನೆಯ್ಯ.
ಯಾಕೆ?
ಬರುವ ವರ್ಷದಿಂದ ಚಿಕನ್ ಸಾರು ಮಾಡಿದ್ರು ಮಾಡ್ಬೋದು.
ಲೇ ಮಂಗ.
ಮಂಜು ಅಪ್ಪ ಬಂದ್ರು.
ಏ ಮಗ, ಇನ್ನು ಶಾಲೆಗೆ ಹೋಗಿಲ್ವಾ? ಗಂಟೆ ಎಂಟೂವರೆ ಆಯ್ತು. ಶಾಲೆಯಿಂದ ಮೆಸೇಜ್ ಮೇಲೆ ಮೆಸೇಜು, ಮೆಸೇಜ್ ಮೇಲೆ ಮೆಸೇಜ್ ಬಂದಿದೆ. ಒಂಬತ್ತು ಗಂಟೆ ಒಳಗೆ ಶಾಲೆಯಲ್ಲಿ ಇರ್ಬೇಕಂತೆ. ನೀವಿನ್ನೂ ಇಲ್ಲೇ ಇದ್ದೀರಾ, ಬೇಗ ಹೋಗ್ರೋ.
ಹೋಗುವ ಹೋಗುವ ಶಾಲೆ.
ಹೋಗುವ ಹೋಗುವಂತೆ ಈ ಮಕ್ಕಳಿಗೆ ಬೆಳಿಗ್ಗೆ ಬಾದಾಮಿ ಹಾಲು, ಮಧ್ಯಾಹ್ನ ಮೊಟ್ಟೆ, ಚಿಕ್ಕಿ, ಇದನ್ನೇ ತಿನ್ನುವುದರ ಬಗ್ಗೆ ಆಲೋಚನೆ. ಒಂದು ಪಾಠ ಆಗಲಿ, ಪ್ರಾಜೆಕ್ಟ್ ಆಗಲಿ, ಮಾಸ್ಟರ್ ಯಾರು ಅಂತಾನೆ ಆಲೋಚನೆ ಇಲ್ಲ. ಗಟ್ಟಿ ಕೇಳಿದರೆ ಮೊಬೈಲ್ ಅಂತವೆ. ದೇವರೇ ದೇವರೇ.
ಏ, ಎಲ್ಲಿಗೆ ಸಾಲು ನೆಟ್ಟ ಬಾರ, ನಿಂದು ಬಾರಿ ಜಾಸ್ತಿ ಆಯ್ತು. ಏ ಮಂಜು, ಬೆಳಿಗ್ಗೆ ಬರುವಾಗ ಶಾಲೆಯಲ್ಲಿ ಚಿಕನ್ ಸಿಗುತ್ತೆ ಅಂತಿದ್ಯಂತೆ, ಏನಾದ?
ಅದು ನಾನಲ್ಲ ಸರ್, ಅದು ರಾಜು.
ಸರ್, ನಾನಲ್ಲ ಸರ್, ಅದು ಶ್ಯಾಮ.
ಸರ್, ಅದು ನಾನಲ್ಲ ಸರ್, ಅದು ಸಂಜು. ಆ, ಆ, ಸರ್.
ಆಯ್ತಾಯ್ತು, ನಿಮ್ ಬಂಡವಾಳ ಗೊತ್ತೈತ್. ಈಗ ಸಿಕ್ಕಿದ್ದನ್ನೇ ಸರಿ ತಿಂದು ಜೀವ ಗಟ್ಟಿ ಮಾಡ್ಕೊಳ್ಳಿ. ಮೊಟ್ಟೆನೇ ಜೀರ್ಣ ಮಾಡ್ಕೊಳಕ್ಕಾಗಲ್ಲ, ತರಕಾರಿ ಒಳನ ತೆಂಗಿನ ಕಟ್ಟೆ ಬಿಸಾಕ್ತೀರಿ. ನಿಮ್ಗೆ ಚಿಕನ್ ಅಲ್ಲ, ಇರ್ಲಿ.
ಏಯ್, ಇದು ಮೊಟ್ಟೆನ ಚಿಕ್ಕಿಯಾರ?
ನಂದು ಮೊಟ್ಟೆ.
ಸರ್, ಇವನು ಚಿಕ್ಕಿ ಕೈಗೆ ಮೊಟ್ಟೆ ತಕಂತಾನೆ ಸರ್. ನೀನು ಬೆಳಗ್ಗೆ ಚಿಕ್ಕಿ ಕೈ ಎತ್ತಿದ್ದಲ್ವಾ?
ಹೌದು ಸರ್, ಇವನು ಪ್ರತಿದಿನ ಚಿಕ್ಕಿ ಎತ್ತಿ ಮೊಟ್ಟೆ ತೆಗೆದುಕೊಳ್ತಾನೆ.
ಹೌದು ಸರ್.
ಏ ಮಂಗ, ನಿಂದೇನಾ?
ನಂದು ಮೊಟ್ಟೆ ಸರ್.
ಸರ್ ಸುಳ್ಳು ಸರ್, ಇವನು ಚಿಕ್ಕಿಗೆ ಕೈ ಎತ್ತುತ್ತಾನೆ ಸರ್, ಆದರೆ ಮೊಟ್ಟೆ ತೊಳುತ್ತಾನೆ.
ಹಾ ಹಾ, ಅದೇ ನೋಡು, ಪ್ರತಿದಿನ ಮೊಟ್ಟೆ ಕಡಿಮೆ ಆಗೋದು, ಒಂದಕ್ಕೊಂದು ತಾಳೆ ಬರೋದಲ್ಲ. ಅದಕ್ಕೆ ತೆಗಿಯ ತೆಗಿಯ ಟೋಕನ್ ತೆಗಿಯ ಮಂಗ. ಹಸಿರು ಟೋಕನ್ ಅಲ್ಲ, ಹಸಿರು ಟೋಕನ್ ಚಿಕ್ಕಿ, ಮೊಟ್ಟೆ ಹಾ, ಇರ್ಲಿ ವಿದ್ಯಾರ್ಥಿಗಳೇ, ನಾಳೆ ನಮ್ಮ ಶಾಲೆಗೆ ಮಾನ್ಯ ಅಕ್ಷರದಾಸೋಹ ಅಧಿಕಾರಿಗಳು ಆಗಮಿಸಲಿದ್ದಾರೆ.
ಕೆಂಪು.
ಅವರು ನಮ್ಮ ಶಾಲೆಯ ಅಕ್ಷರದಾಸೋಹ ವ್ಯವಸ್ಥೆಯನ್ನು ಗಮನಿಸಲಿದ್ದಾರೆ. ಹಾಗೆ ನಿಮ್ಮ ಹತ್ತಿರ ಕೆಲವು ಪ್ರಶ್ನೆಗಳನ್ನು ಕೇಳಬಹುದು. ಅದಕ್ಕೆ ನೀವು ಅವರಿಗೆ ಸಮರ್ಪಕವಾಗುವ ಉತ್ತರವನ್ನು ಕೊಡಬೇಕು. ಆದ್ದರಿಂದ ನೀವು ಯಾರೂ ಕೂಡ ನಾಳೆಗೆ ಶಾಲೆ ತಪ್ಪಿಸಬಾರದು, ಗೊತ್ತಾಯ್ತಾ?
ಆಯ್ತು ಸರ್.
ಇದು ನಿಮಗಲ್ಲ, ಅಲ್ಲಿ ಹಿಂದೆ ನಿಂತಿದ್ದಾರಲ್ಲ ಅವರಿಗೆ. ಅವರಿಗೆ ಕೇಳಿಸದಿದ್ರೆ ನೀವು ಹೇಳಬೇಕು, ಗೊತ್ತಾಯ್ತಾ?
ಆಯ್ತು ಸರ್.
ಆಯ್ತು ಸರ್.
ಇನ್ ಮುಂದೆ ಚಿಕ್ಕಿಯವರು ಚಿಕ್ಕಿ,
ಮೊಟ್ಟೆ ಅವ್ರು ಮೊಟ್ಟೆ.
ಈಗ ಸರತಿ ಸಾಲಿನಲ್ಲಿ ಮೊಟ್ಟೆ ಚಿಕ್ಕಿ ತೆಗೆದುಕೊಳ್ಳಿ. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಮ್ಮ ಶಾಲೆಗೆ ಮಾನ್ಯ ಅಕ್ಷರದಾಸೋಹ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವರು ನಮ್ಮ ಶಾಲೆಯ ಅಕ್ಷರದಾಸೋಹ ವ್ಯವಸ್ಥೆಯನ್ನು ಗಮನಿಸಿದ್ದಾರೆ. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಮಾನ್ಯ ಅಕ್ಷರದಾಸೋಹ ಅಧಿಕಾರಿಗಳಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಮುಖ್ಯೋಪಾಧ್ಯಾಯರೇ ಹಾಗೂ ವಿದ್ಯಾರ್ಥಿಗಳೇ, ಇಂದು ನಾನು ನಿಮ್ಮ ಶಾಲೆಯ ಅಕ್ಷರದಾಸೋಹ ಯೋಜನೆಯನ್ನು ಪರಿವೀಕ್ಷಿಸಿ ಸಂತಸಗೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಸರ್ಕಾರವು ನಿಮಗೆ ಅಕ್ಷರದಾಸೋಹ ಊಟದೊಂದಿಗೆ ಮೊಟ್ಟೆ, ಚಿಕ್ಕಿ ಮತ್ತು ಹಾಲಿನ ವ್ಯವಸ್ಥೆ ಮಾಡಿದೆ.
ಹೌದು ಸರ್.
ಹೌದು ಸರ್. ಇದು ನಿಮಗೆ ಪುಕ್ಕಟೆಯಾಗಿ ಸಿಗುತ್ತಿದ್ದರೂ ಸರ್ಕಾರವು ಈ ಎಲ್ಲ ಆಹಾರ ಸಾಮಗ್ರಿಗಳನ್ನು ಹಣ ಕೊಟ್ಟು ಖರೀದಿಸಿ ಮತ್ತೆ ನಿಮಗೆ ಪೂರೈಸುತ್ತಿದೆ. ಆದ್ದರಿಂದ ನೀವು ಇದನ್ನು ಸರಿಯಾಗಿ ಸದ್ಬಳಕೆ ಮಾಡಬೇಕಾಗಿದೆ. ಅಕ್ಷರದಾಸೋಹ ಆರಂಭಿಸಿರುವುದು ಶಾಲೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಒದಗಿಸುವುದರೊಂದಿಗೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಸಮಯ ನೀಡುವುದಾಗಿದೆ. ಮಧ್ಯಾಹ್ನ ಬಿಸಿ ಊಟ ನೀಡುವುದರಿಂದ ಮಕ್ಕಳು ಮನೆಗೆ ಹೋಗಿ ಬರುವಲ್ಲಿ ಆಗುವ ಅಪಾಯಗಳನ್ನು ತಪ್ಪಿಸಬಹುದಾಗಿದೆ. ಬಿಸಿ ಊಟದಲ್ಲಿ ಬಳಸುವ ಬೇಳೆ ಮತ್ತು ತರಕಾರಿಗಳು ಹೆಚ್ಚಿನ ಪೌಷ್ಟಿಕತೆ ಹೊಂದಿರುವುದರಿಂದ ಇವುಗಳನ್ನು ಮರದ ಕಟ್ಟೆಗೆ ಬಿಸಾಡದೆ ಪೂರ್ಣವಾಗಿ ಊಟ ಮಾಡುವುದರ ಮೂಲಕ ಸದೃಢವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ನನ್ನ ಈ ಮಾತು ಮಾತನ್ನು ಮುಗಿಸುತ್ತಿದ್ದೇನೆ.
ಇಷ್ಟೊತ್ತು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ಹಾಗೂ ಅಕ್ಷರದಾಸೋಹ ವ್ಯವಸ್ಥೆಯ ಮಹತ್ವವನ್ನು ತಿಳಿಸಿಕೊಟ್ಟ ಮಾನ್ಯ ಅಕ್ಷರದಾಸೋಹ ಅಧಿಕಾರಿಗಳೇ, ಧನ್ಯವಾದವನ್ನು ಕೋರುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ನೀವು ಬೆಲ್ಲ ಹೊಡೆದು ಮನೆಗೆ ಹೋಗಿ. ಸರ್, ನಾವು ಆಫೀಸಿಗೆ ಹೋಗುವ.
ನಮಸ್ಕಾರ.
ನಮಸ್ಕಾರ.